ಬೆಂಗಳೂರು, ರಾಜ್ಯದಲ್ಲಿ ನಿವೇಶನ ಮಾರಾಟದಲ್ಲಿ ಆಗುತ್ತಿರುವ ವಂಚನೆ ತಡೆಗಟ್ಟುವ ಹಿನ್ನೆಲೆಯಲ್ಲಿ ಇ ಖಾತೆಯನ್ನು ಕಡ್ಡಾಯಗೊಳಿಸಲಾಗಿದ್ದು, ಆದರೆ ಯಾವುದೇ ಡೆಡ್ ಲೈನ್ ವಿಧಿಸಿಲ್ಲ. ಹೀಗಾಗಿ ಸಾರ್ವಜನಿಕರು ಆತುರ ಪಡುವ ಅಗತ್ಯ ಇಲ್ಲ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಸ್ಪಷ್ಟಪಡಿಸಿದ್ದಾರೆ. ವಿಕಾಸಸೌಧದಲ್ಲಿ ಸೋಮವಾರ ಮಾತನಾಡಿದ ಅವರು, ರಾಜ್ಯದಲ್ಲಿ ನಗರ ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ಜನ ಪಕ್ಕಾ ಖಾತೆ ಹೊಂದಿರಬೇಕು. ಇಲ್ಲವಾದರೆ ವಂಚಿಸಿ ಮಾರಾಟ ಆಗುತ್ತಿದೆ. ಇದರಿಂದ ಅಕ್ರಮ ಆಗುತ್ತಿದೆ. ಮಧ್ಯವರ್ತಿಗಳಿಗೆ ಇದರಿಂದ ಲಾಭ ತರುವಂತಾಗಿದೆ. ಖಾತೆ ನಿರ್ವಹಣೆ ಸರಿಯಾಗಿರದ ಕಾರಣ ನಿವೇಶನ ಡೂಪ್ಲಿಕೇಟ್ ಮಾರಾಟ ಆಗುತ್ತಿದೆ ಎಂದರು. ಈ ನಿಟ್ಟಿನಲ್ಲಿ eKhata ಕಡ್ಡಾಯಗೊಳಿಸಲಾಗಿದೆ. ಆದರೆ eKhata ಮಾಡುವ ಪ್ರಕ್ರಿಯೆಯಲ್ಲಿ ಸಾರ್ವಜನಿಕರಲ್ಲಿ ಅನನುಕೂಲ ಆಗುತ್ತಿದೆ ಎಂಬ ದೂರು ಬರುತ್ತಿದೆ. ಈ ಹಿನ್ನೆಲೆಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬಳಿ ಮಾತನಾಡಿದ್ದೇನೆ. ಈ ಖಾತೆ ಪ್ರಕ್ರಿಯೆ ಸರಳೀಕರಣ ಮಾಡುವಂತೆ ಮನವಿ ಮಾಡಿದ್ದೇನೆ. ಬಿಬಿಎಂಪಿ ಆರ್ಒ ಕಚೇರಿಯಲ್ಲಿ ಹೆಲ್ಪ್ ಡೆಸ್ಕ್ ಮಾಡಲು ಡಿಸಿಎಂ ಸೂಚನೆ. ಈ ಖಾತೆ ಸರಳೀಕರಣ ಹಾಗೂ ಜನರ ನೆರವಿಗಾಗಿ ಹೆಲ್ಪ್ ಡೆಸ್ಕ್ ಆರಂಭ ಮಾಡಲಾಗುವುದು ಎಂದು ತಿಳಿಸಿದರು. ಎರಡು ಮೂರು ದಿನಗಳಲ್ಲಿ ದಾಖಲಾತಿ ಅಪ್ ಲೋಡ್ ಮಾಡಲು ಬೆಂಗಳೂರು ಒಂದರಲ್ಲಿ ಅವಕಾಶ ಸಿಗಲಿದೆ. ಖಾತಾ ನಿರ್ವಹಣೆ ಗೊಂದಲದ ವಿಚಾರವಾಗಿದೆ. ಖಾತಾ ಬಗ್ಗೆ ಖಾತ್ರಿ ಇಲ್ಲ. ಈ ಖಾತೆ ಕೊಡಲು ಇಪ್ಪತ್ತೊಂದು ಲಕ್ಷ ಆಸ್ತಿಗಳ ಡ್ರಾಫ್ಟ್ ಖಾತೆ ಮಾಹಿತಿಯನ್ನು ಬಿಬಿಎಂಪಿ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಇದರಲ್ಲೇ ಸಾರ್ವಜನಿಕರು ಪರಿಶೀಲನೆ ಮಾಡಬಹುದಾಗಿದೆ. ಇನ್ನು ಒಂದು ಲಕ್ಷ ಕರಡು ಖಾತೆ ಅಪ್ ಲೋಡ್ ಮಾಡಲು ಬಾಕಿ ಇದೆ ಎಂದರು. ಒಂದು ವಾರದಲ್ಲೇ ಈ ಪ್ರಕ್ರಿಯೆ ವ್ಯವಸ್ಥೆ ಸುಗಮವಾಗಲಿದೆ. ಈ ಖಾತೆಗೆ ಯಾವುದೇ ಡೆಡ್ ಲೈನ್ ಇಲ್ಲ, ಯಾವುದೇ ತುರ್ತು ಇಲ್ಲ. ಹೀಗಾಗಿ ಆತಂಕಕ್ಕೆ ಒಳಗಾಗುವ ಅಗತ್ಯ ಇಲ್ಲ. ಯಾರೂ ಕೂಡ ಆತುರ ಪಡುವ ಅಗತ್ಯ ಇಲ್ಲ. ಈ ಖಾತೆಗೆ ಯಾವುದೇ ಕಾಲಮಿತಿ ಇಲ್ಲ. ಬೆಂಗಳೂರಲ್ಲಿ ನಿತ್ಯ ಸುಮಾರು ಇನ್ನೂರು ಆಸ್ತಿ ನೋಂದಣಿಯಾಗುತ್ತದೆ. ಅವರಿಗೆ ತುರ್ತಾಗಿ ಮಾಡಲು ಹೆಲ್ಪ್ ಡೆಸ್ಕ್ ಮಾಡಲಾಗಿದೆ. ಡ್ರಾಫ್ಟ್ ಖಾತೆಯಲ್ಲಿನ ವಿವರ ಸರಿಯಿದೆಯಾ ಎಂದು ಕೇಳಲಾಗಿದೆ. ಆಧಾರ್ ದೃಢೀಕರಣ ಎಲ್ಲವೂ ಸೇರಿದೆ. ಕೆಲವರಿಗೆ ಇದನ್ನು ಮಾಡಲು ವಿಳಂಬವಾಗುತ್ತಿದೆ ಎಂದು ತಿಳಿಸಿದರು. ಆಸ್ತಿಗೆ ಯುನೀಕ್ ಐಡಿ ಇಲ್ಲದ ಕಾರಣ ಈ ಸಮಸ್ಯೆ ಆಗುತ್ತಿದೆ. eKhata ಮಾಡಿದರೆ ಯುನೀಕ್ ಐಡಿ ಸಂಖ್ಯೆ ಸಿಗಲಿದೆ. ಮನೆಯಲ್ಲೇ ದಾಖಲಾತಿ ಅಪ್ಲೋಡ್ ಮಾಡಲು ಅವಕಾಶ ಇದೆ. ಮನೆಯಲ್ಲೇ ಮಾಡಲು ಆಗದೇ ಇದ್ದರೆ ಬೆಂಗಳೂರು ಒನ್ನಲ್ಲಿ ದಾಖಲು ಅಪ್ಲೋಡ್ ಮಾಡಲು ಅವಕಾಶ ಇದೆ. ಡಿಸ್ಪ್ಯೂಟ್ ಇದ್ದರೆ ಆರ್ಒಗೆ ರೆಫರ್ ಆಗುತ್ತೆ. ಅವರು ಕೇಸ್ ಆಲಿಕೆ ಮಾಡಿ ಬಿಕ್ಕಟ್ಟು ಸಮಸ್ಯೆ ಪರಿಹರಿಸುತ್ತಾರೆ ಎಂದು ತಿಳಿಸಿದರು. ಜಾತಿ ಗಣತಿ ವರದಿ ಜಾರಿ ವಿಚಾರವಾಗಿ ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಅವರವರ ಅಭಿಪ್ರಾಯ ಹೇಳಲು ಸ್ವತಂತ್ರರಾಗಿದ್ದಾರೆ. ಪ್ರಕ್ರಿಯೆ ಸರಿಯಾಗಿ ಆಗಿಲ್ಲ ಎಂದು ಸಮುದಾಯದ ಸ್ವಾಮೀಜಿ ಅವರು ಕೇಳಿದ್ದರು. ವರದಿಯಲ್ಲಿ ಏನಿದೆ ಎಂದು ಹೇಳಲು ಆಗುವುದಿಲ್ಲ. ಸಿಎಂ ಸಂಪುಟ ಸಭೆಯಲ್ಲಿ ಮಂಡಿಸುವುದಾಗಿ ತಿಳಿಸಿದ್ದಾರೆ. ನಮ್ಮ ಅಭಿಪ್ರಾಯವನ್ನು ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡುತ್ತೇವೆ. ಪ್ರಕ್ರಿಯೆ ಸರಿಯಾಗಿಲ್ಲ ಎಂದು ಕೆಲವರು ಹೇಳಿದ್ದಾರೆ. ರ್ಯಾಂಡಮ್ ಆಗಿ ಒಂದು ಗ್ರಾಮದಲ್ಲಿ ಸಮೀಕ್ಷೆ ಮಾಡಿ ವಾಸ್ತವದಲ್ಲಿ ಸಂಖ್ಯೆ ಎಷ್ಟಿದೆ ಎಂಬ ಅಂಕಿಅಂಶವನ್ನು ಸಮೀಕ್ಷೆಯ ಅಂಕಿಅಂಶಕ್ಕೆ ಹೋಲಿಕೆ ಮಾಡಿ ನೋಡೋಣ.
ಶೇಕಡ ಹತ್ತು ಪರ್ಸೆಂಟ್ ದೋಷ ಇದ್ದರೆ ಸರ್ವೆಯಲ್ಲಿ ದೋಷ ಇದೆ ಎಂದು ಗೊತ್ತಾಗುತ್ತದೆ ಎಂದರು. ಮುಡಾ ಪ್ರಕರಣ ಮುಚ್ಚಲು ಜಾತಿ ಗಣತಿ ಪ್ರಸ್ತಾಪ ವಿಚಾರವಾಗಿ ಬೇರೆ ಪಕ್ಷದವರು ಇಂದಿನ ಸಭೆಗೆ ಬಂದಿದ್ದಾರೆ. ಹಿಂದುಳಿದ ವರ್ಗಗಳಿಂದ ಹಲವು ವರ್ಷಗಳ ಕೂಗು ಇದೆ. ಅವರು ಪಕ್ಷಾತೀತವಾಗಿ ಮುಂದೆ ಹೆಜ್ಜೆ ಇಡಬೇಕು ಎಂದು ಹೇಳಲಾಗುತ್ತಿದೆ. ರಾಜಕೀಯ ಪಿತೂರಿ ಇದೆ ಎಂದು ಹೇಳಲು ಆಗುವುದಿಲ್ಲ ಎಂದರು.